ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಒಂಬತ್ತುವರೆ ಆಗ್ಯದ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ನಮ್ಮ ಸಮೂಗ ಬಿಟ್ಟು ಬಂದ್ರಿ, ವ್ಯಾನ್ ಬಂತ ಅವನಿಗೆ ಕಳಿಸ್ ಬಂದ್ರಿ. ಈಗ ಕಳಿಸ್ಬಿಟ್ಟ ಹೊಂಟೀನಿ ನಾನು. ಬರ್ಬೇಕಾದ್ರೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ಇವತ್ತು. ಇವತ್ತು ಬುಧವಾರ ರೀ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ರೀ ನನಗೂ ಸಮೂಹ ಕಳ್ಸೋಕೆ. ವ್ಯಾನ್ ಬರೋಕ್ಕೂ ಲೇಟ್ ಇತ್ತು ರೀ. ಅದಕ್ಕೆ ಮತ್ತು ನನಗೆ ವೀಡಿಯೋಸ್ ಮಾಡೋಕೆ ಆಗಲಿಲ್ಲ ರೀ. ಮುಂಜಾನೆ ಮಾಡ್ಬೇಕಂತ ಅನ್ಕೊಂಡ್ರಿ ಭೀ. ಮಳೆ ಒಂದು ಬಂದು ರೀ ಭಾಳ. ನೋಡ್ರಿ ಕಾಣಿಸ್ತಿರ್ಬೋದು ರೀ ನಿಮಗೆ. ಇಲ್ಲಿ ನೋಡ್ರಿ ನೀರೆಲ್ಲ ಕಡೆಗೆ ರೋಡಿಗೆ. ಹಂಗಂತ ಒಂದು ಸ್ವಲ್ಪ ಲೇಟ್ ಮಾಡಿದೆವು, ಲೇಟೇ ಆಯ್ತು ರೀ ಕೆಲ್ಸಕ್ಕೆ. ನಾಷ್ಟ ಮಾಡಿದೇವು ರೀ ಬರೀ. ಈಗ ಸಮು ಟಿಫನ್ ಅದೇ ನಾಷ್ಟನೇ ಹಾಕಟ್ಟೀನಿ ರೀ. ಉಪ್ಪಿಟ್ಟು ಮಾಡಿದ್ದೇವೆ ರೀ, ಸಣ್ಣ ರವದ ಉಪ್ಪಿಟ್ಟು ಮಾಡಿ ಅದನ್ನು ಸಮು ಟಿಫನ್ ಹಾಕಟ್ಟಿವ್ರಿ. ಈಗ ನಾವು ನಾಷ್ಟ ಮಾಡಿಲ್ಲ ರೀ, ಯಾಕಂದ್ರೆ ಸಮು ಕಳಿಸ್ಬಿಟ್ಟೆ ಮಾಡಿದ್ರೈತೆ ಅಂಥೇಳಿ ನಾಷ್ಟ ಏನು ಮಾಡಿಲ್ಲ ರೀ. ಈಗ ಹೋಗಿ ನಾಷ್ಟ ಮಾಡ್ತೇವೆ ರೀ ಒಂದು ಸ್ವಲ್ಪ ಆಯಿತು. ರೊಟ್ಟಿ ಬಕ್ಕುಳವ ರೀ ಇವತ್ತು, ರೊಟ್ಟಿ ಏನು ಮಾಡಂಗಿಲ್ಲ ರೀ. ಅದ್ರಾಗ ಒಲೆ ಎಲ್ಲ ತೊಯ್ದು ಬಿಟ್ಟವ್ರಿ ಮಳೆ ಬಂದು. ನೋಡ್ರಿ ಇಟ್ಟೆಲ್ಲ ನೀರು ನಿಂತಾವ ನೋಡ್ರಿ ಎಲ್ಲ ಕಡೆಗೆ. ನಮ್ಮ ಸಮೃದ್ಧಿ ಒಂದು ಮಕ್ಕೊಲ್ಲತ್ತೇಳ್ರಿ, ಮಕ್ಕೊಂಡ್ರು ಏನು ಮಾಡ್ದವ ನೋಡ್ತೀನಿ ರೀ ಹೋಗಿ. ಅವ್ವ ಎತ್ಕೊಂಡು ನೋಡ್ರಿ ಆಕಿಗೆ ನಾ ಬರ್ಬೇಕಾದ್ರೆ ಸಮಗ್ ಸಾಲಿ ಕಳ್ಸ್ಲಕ್ಕ ಬಂದಿರ್ಬೇಕಾದ್ರೆ ನೋಡ್ತೀನಿ ರೀ. ಈಗ ಬಂದ್ರಿ ಮನೆಗೆ ಕಾಲು ತೊಗೊಂಡು ಹೋಗ್ತೀನಿ ರೀ. ಇಲ್ಲಿ ನೋಡ್ರಿ ಸಮೃದ್ಧಿ ಮನ್ಕೊಂಡಾಳ್ರಿ. ಈಗ ನಾಷ್ಟ ಮಾಡ್ತೇವ್ರಿ. ಅವ್ವ ನಾಷ್ಟ ಹಾಕತ್ತಾಳ. ಇಲ್ಲಿ ನೋಡ್ರಿ ಉಪ್ಪಿಟ್ಟು ರೀ, ಸಣ್ಣ ರವದ ಬಜಾರ್ ರವದ ಉಪ್ಪಿಟ್ಟು ಮಾಡಿದೇವ್ರಿ. ಇದಕ್ಕೆ ಅರ್ಶಿನ ಪೌಡ್ರದ್ದು ಏನು ಹಾಕಿಲ್ಲ ರೀ, ಹಾಗೆ ಮಾಡೀನಿ ರೀ. ಈಗ ನೋಡ್ರಿ ನಾಷ್ಟ ಅಂತೂ ಐತ್ರಿ, ನಾಷ್ಟ ಮಾಡಿದೆವು. ಮತ್ತು ಮ್ಯಾಲೆ ಮಾಡ ತುಂಬ್ಕೊಂಡೆ ನಿಂತದ, ಬಟ್ಟೆ ಒಣಗಂಗಿಲ್ಲ ರೀ. ಅದಕ್ಕೆ ಮೊದ್ಲ ಬಟ್ಟೆ ಹಾಕೊಂಬಂದ ಆಮೇಲೆ ಮನ್ಯಾನ ಕೆಲಸ ಮಾಡ್ಕೊತ ಕುಂದಿರ್ತೀನಿ ರೀ. ಈಗ ಹೋಗಿ ಬಟ್ಟೆ ಹಾಕೊಂಬರ್ತೀನಿ ರೀ. ಈಗ ನೋಡ್ರಿ ಎಲ್ಲ ಕೆಲಸ ಮುಗೀತ್ರಿ. ಈಗ ಬಟ್ಟೆದೆಲ್ಲ ಹಾಕಿದ್ರಿ, ಕೆಲಸ ಎಲ್ಲ ಆಗ್ಯದ. ಮತ್ತು ಸಮೃದ್ಧಿಗೆ ಬಿ ನೀರು ಹಾಕ್ಬಿಟ್ಟೀನಿ ರೀ, ಆಕಿನೂ ಮನ್ಕೊಂಡಾಳ. ಅದಕ್ಕೀಗ ಒಂದು ಸ್ವಲ್ಪ ಏನಾರ ಅವು ಬ್ರೆಡ್ಗಳವ ರೀ ಭಾಳಷ್ಟು ಮನ್ಯಾಗ ತಂದಿಟ್ಟಿವ. ಅದ್ರಾಗ ಈಗ ಮಳೆಗಾಲ ದಿನ ಅಲ್ರಿ, ಅವ ಮೆತ್ತಗಾಗಿಬಿಟ್ಟವ್ರಿ. ಮೆತ್ತಗೆ ಚಾದಾಗ ತಿನ್ರಿ ಅಂದ್ರೆ ಯಾರು ತಿನ್ನಲ್ಲಾಗ್ಯಾರ. ಅದಕ್ಕೆ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಹೇಳ್ರಿ. ಅದ್ರ ಸಲ್ಯಾಕ ಒಂದು ರೆಸಿಪಿ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಅದ್ರದ್ದು ಸ್ವೀಟ್ ರೆಸಿಪಿ ರೀ. ಮಾಡಿ ಹಂಗೆ ಮಾಡಿದ್ರೆ ಎಲ್ಲರೂ ತಿಂತಾರೆ. ಈಗ ಬ್ರೆಡ್ ತಿನ್ನೋ ಅಂದ್ರೆ ಒಬ್ರು ಭೀ ತಿನ್ನಲಾಗ್ಯಾರ, ನಮ್ಮ ಸಮೂನು ತಿನ್ನಲಾಗ್ಯಾನ, ಯಜಮಾನ್ರು ತಿನ್ನಲಾಗ್ಯಾರ. ಅದ್ರ ಸಲ್ಯಾಕ ಅದ್ರದ್ದು ಒಂದು ರೆಸಿಪಿ ಮಾಡ್ತೀನಿ ರೀ ಈಗ. ಅದು ಯಾವ ರೀತಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಹೇಳ್ರಿ, ರೊಕ್ಕ ಖರ್ಚು ಮಾಡಿ ತೊಗೊಂಬಂದಾರ. ಅದು ತಿಂದ್ಬಿಟ್ಟ ಖುಲ್ಲ ಇಟ್ಬಿಟ್ಟೇವಲ್ರಿ ಕವರ, ಕವರ್ನ ಗಾಳಿ ತಣ್ಣ ಗಾಳಿ ಹೋಗಿ ಮೆತ್ತಗಾಗಿಬಿಟ್ಟವ್ರಿ ಅವು. ಅರ್ಸ್ಲೆಕ ಚಾದಾಗ ತಿನ್ನಲಾಗ್ಯಾರ ಯಾರು ರೀ. ಈಗ ಅದು ಹೆಂಗೆ ಮಾಡೋದಂತೇಳಿ ನೋಡಮಂತ ಬರ್ರಿ. ಈಗ ನೋಡ್ರಿ ನಾನು ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಟಿನಿ ರೀ. ಈ ಕಡಾಯಿಗೆ ಈಗ ಎಣ್ಣೆ ಹಾಕೋತೀನಿ ರೀ. ಮೊದ್ಲು ಫ್ರೈ ಮಾಡ್ಕೋಬೇಕ್ರಿ ಮೊದ್ಲ. ಅದಕ್ಕೆ ಫ್ರೈ ಮಾಡ್ಕೊಳಕ್ಕೆ ಎಣ್ಣೆ ಹಾಕೋತೀನಿ ರೀ. ನೋಡ್ರಿ ನಾನು ಇಲ್ಲಿ ಇಷ್ಟು ಎಣ್ಣೆ ಹಾಕೊಂಡಿದ್ದೀನಿ ರೀ. ನೀವು ಜಾಸ್ತಿ ಬ್ರೆಡ್ ತೊಗೊಂಡ್ರೆ ಜಾಸ್ತಿ ಬೇಕಾಗ್ತದೆ ರೀ. ಇವಕ್ಕೆ ತೋಸ್ ಅಂತ ಕರಿತೇವ್ರಿ ನಾವಂತ್ರ, ಮತ್ತು ಏನಂತಾರೋ ಗೊತ್ತಿಲ್ಲ ರೀ. ನಾವು ಬ್ರೆಡ್ ತೋಸ್ ಅಂತ ಕರಿತೇವ್ರಿ. ನೋಡ್ರಿ ಈ ರೀತಿ ಅದಾವ್ರಿ ಇವ. ಚಾಯ್ ಜೊತೆ ತಿಲ್ಲಕ್ಕೆ ತೊಗೊಂಬರ್ತೀವಿ ರೀ ಯಜಮಾನ್ರು. ಅವೇನಿಗೆವ್ರಿ ಮೆತ್ತಗೆವ್ರಿ. ಇಲ್ಲಿ ನೋಡ್ರಿ ಮುರಿದ್ರ ಮುರ್ಲಿಗತ್ತವ್ರಿ. ಈ ರೀತಿ ಇದ್ರ ತಿನ್ಲಕ್ಕ ಚಂದ ಹತ್ತಂಗಿಲ್ಲ ರೀ. ಹಾಗಾಗಿ ಯಾರು ತಿನ್ನಲಾಗ್ಯಾರಿ ಇವು. ಒಂದು ಕಟ್ಟು ಪೂರ್ತಿ ಹಾಗೆ ಅವ ರೀ ಇವು. ಇದ್ರೊಳಗೆ ಅರ್ಧ ತೊಗೊಂಡ ನಾನು ಇವತ್ತು ಸ್ವೀಟ್ ರೆಸಿಪಿ ಮಾಡಿರ್ತೀನಿ ರೀ. ಸ್ವೀಟ್ ರೆಸಿಪಿ ಮಾಡಿದ್ರೆ ತಾನೇ ಖಾಲಿ ಆಗ್ತದೆ ನೋಡ್ರಿ ಬೋಗಣಿ ಪೂರ್ತಿ. ಈಗ ಇದು ಎಣ್ಣೆ ಬಿಸಿ ಅಲ್ರಿ.
ಈಗ ನೋಡ್ರಿ ಎಣ್ಣೆ ಒಂದು ಸ್ವಲ್ಪ ಬಿಸಿ ಇದೆ ಮಾಡ್ಯದ ಅಂಥೇಳಿ ಒಂದು ಹಾಕ್ಬಿಟ್ಟು ನೋಡ್ತೀನಿ ರೀ. ಯಾಕಂದ್ರೆ ಜಾಸ್ತಿನೂ ಬಿಸಿ ಮಾಡ್ಕೊಳಕ್ಕೆ ಹೋಗ್ಬಾರ್ದ್ರಿ ಎಣ್ಣೆ, ಇಷ್ಟ ಬಿಸಿ ಇಲ್ರಿ. ಯಾಕಂದ್ರೆ ಒಮ್ಮಲಿ ಕಲರ್ ಚೇಂಜ್ ಆಗಿಬಿಡ್ತಾವ್ರಿ. ನೀವು ಬೇಕಂದ್ರೆ ಅವ ಒಂದ್ರೊಳಗೆ ಎರಡೆರಡು ಭಾಗ ಮಾಡಿನೂ ಫ್ರೈ ಮಾಡ್ಕೊಬೋದ್ರಿ. ಆದ್ರೆ ನಾನು ಹಿಂಗೆ ಪೂರ್ತಿ ಒಂದೊಂದು ಪೂರ್ತಿ ಫ್ರೈ ಮಾಡ್ಕೊಳತ್ತೀನಿ ರೀ. ಗ್ಯಾಸ್ ಫ್ಲೇಮ್ ಇವಾಗ ಮೀಡಿಯಮ್ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ಇವಾಗ ಎಣ್ಣೆ ಬಿಸಿ ಆಗ್ಯದ್ರಿ. ಈಗ ಇವ ನೋಡ್ರಿ ಈ ರೀತಿ ಪಲ್ಟಿ ಮಾಡ್ಕೊಂಡ ಮತ್ತೊಮ್ಮೆ ಫ್ರೈ ಮಾಡ್ಕೊತೀನಿ ರೀ. ಈ ಸೈಡ್ನು ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಹಂಗೆ ಫ್ರೈ ಮಾಡ್ಕೋಬೇಕ್ರಿ ಇವ. ನೋಡ್ರಿ ಎಷ್ಟೊಂದು ಸಾಫ್ಟಾಗಿ ಬಿಟ್ಟವ್ರಿ ಇವ. ಈಗ ಫ್ರೈ ಮಾಡಿದ್ರೆ ಫುಲ್ ಖಡಕ್ಕಾಗಿ ಬರ್ತಾವ್ರಿ ಇವ, ಕ್ರಿಸ್ಪಿಯಾಗಿ. ನಿಮ್ಗೆ ಏನಂತಾರೆ ಸ್ವೀಟ ಜಾಸ್ತಿ ತಿನ್ನಂಗೆ ಇತ್ತಪ್ಪ ಮತ್ತು ಇದಿಷ್ಟು ಬ್ರೆಡಿಂದ ಮಾಡ್ಬೇಕಂತಂದ್ರೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಬೋದ್ರಿ. ಈಗ ಇವ ಫ್ರೈ ಆಗ್ಯಾವ್ರಿ ನೋಡ್ರಿ ಎಣ್ಣೆ ಒಳಗೆ, ಅಂದ್ರೆ ಗುಳ್ಳಿಗಳು ಬರೋದು ಕಡಿಮೆ ಆಗ್ಯದಲ್ರಿ ನೋಡ್ರಿ. ಈ ಕಲರ್ಕ ಫ್ರೈ ಮಾಡ್ಕೊಂಡೀನಿ ರೀ ನಾನು. ಇವ ಒಂದು ಪ್ಲೇಟಿಗೆ ತಗೊಂಬಿಡ್ತೀನಿ ರೀ. ಜಾಸ್ತಿ ಫುಲ್ ಕಲರ್ ಕಪ್ ಮಾಡ್ಕೊಂಡೆ ಅಂದ್ರೆ ಚಂದ ಅನ್ಸಂಗಿಲ್ಲ ರೀ. ನಾನೀಗ ಯಾವ ಕಲರ್ ತೆಗ್ದಿನಲ್ರಿ ಇಷ್ಟಿದ್ರ ಸಾಕ್ರಿ ನೋಡ್ರಿ. ಈಗ ಒಂದೊಂದಾಗಿ ಎಣ್ಣೆಗೆ ಹಾಕೊಂತ ಹೋಗ್ತೀನಿ ರೀ. ಒಂದು ಕಡಾಯಿ ಒಳಗೆ ಎಷ್ಟು ಹಿಡೀತು ನೋಡ್ರಿ ಅಷ್ಟು ಹಾಕೊಂಡ್ರೆ ನಡೀತದೆ ರೀ. ನಾನು ಇಲ್ಲಿ ಐದು ಪೀಸ್ ಹಾಕೊಂಡಿದ್ದೀನಿ ರೀ. ಈಗ ಒಂದಾದ್ರ ಮೇಲೆ ಒಂದು ಈ ರೀತಿ ತಿರು ಹಾಕೊಂಡ್ಬಿಡ್ಬೇಕು ರೀ. ನೋಡ್ರಿ ಫ್ರೈ ಮಾಡಿದ್ಮೇಲೆ ನೋಡ್ರಿ ಕಲರ್ ಹೆಂಗೆ ಕಾಣಿಸಕತ್ತವ ಅಂತೇಳಿ. ಭಾಳ ಜಲ್ದಿ ಫ್ರೈ ಆಯ್ತವ್ರಿ. ಫ್ರೈ ಆಗ್ಲಕ್ಕೇನೋ ತಡಾನೇ ಹತ್ತಂಗಿಲ್ಲ ರೀ, ಅಷ್ಟು ಜಲ್ದಿ ಫ್ರೈ ಆಗಿಬಿಡ್ತಾವ್ರಿ. ನಾವು ಹಾಕಿದ ತಕ್ಷಣಕ್ಕೆ ಕಲರ್ ಚೇಂಜ್ ಆಗಿಬಿಡ್ತಾವೆ ನೋಡ್ರಿ. ನೋಡ್ರಿ ಇವ ಮೊದಲು ತಿರುವಾಕಿನಲ್ರಿ, ಇವ ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೇನೆ ರೀ. ಫ್ರೈ ಆಗ್ಯಾವ್ರಿ ಇವ. ಮತ್ತು ಈ ಸ್ವೀಟ್ ರೆಸಿಪಿ ಮಾಡ್ಸ್ಲಕ್ಕ ಜಾಸ್ತಿ ಏನು ಟೈಮೇ ಬೇಕಾಗಿಲ್ಲ ರೀ ನಮಗೆ. ಒಂದು ಸ್ವಲ್ಪ ಒಂದು ಹದಿನೈದು ನಿಮಿಷದೊಳಗೆ ಸ್ವೀಟ್ ಸ್ವೀಟ್ ರೆಸಿಪಿನ ರೆಡಿ ಮಾಡ್ಕೊಂಡ್ಬಿಡ್ಬೋದು ರೀ. ನಾನು ಎಲ್ಲದನ್ನು ಇದೇ ರೀತಿ ಫ್ರೈ ಮಾಡ್ಕೊಂಡ ತಗೋತೀನಿ ರೀ. ಈಗ ನೋಡ್ರಿ ಇವ ಇಷ್ಟು ತೋಸ ಫ್ರೈ ಮಾಡ್ಕೊಂಡು ತೊಗೊಂಡೇನಿ ರೀ. ಈಗ ಇವು ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಬಂದವ್ರಿ ನೋಡ್ರಿ. ಈ ರೀತಿ ಮುರಿದು ಬಿಡ್ತಾವ್ರಿ ಇವ. ನಾನು ಮುರ್ಕೊಂಡ ತಗೋತೀನಿ ರೀ. ಇವೇನವಲ್ರಿ ಒಂದ್ರೊಳಗೆ ಕೈಲಿಂತನ ಮುರಿತೀನಿ ರೀ. ನಾನು ಇದನ್ನ ಯಾವ ರೀತಿ ಮುರಿದಿನಲ್ರಿ ಇದೇ ರೀತಿ ಮುರಿದ್ಬಿಟ್ಟ ತಗೋತೀನಿ ರೀ ಇವಕ್ಕೆ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಅದೇ ಕಡಾಯಿ ತೊಳ್ಕೊಂಡು ತೊಗೊಂಡಿನ್ರಿ ನಾನೀಗ. ಬ್ರೆಡ್ ಫ್ರೈ ಮಾಡಿರೋ ಕಡಾಯಿನೇ ತೊಳ್ಕೊಂಡು ತೊಗೊಂಡಿನ್ರಿ. ಈಗ ಇದಕ್ಕೆ ಸಕ್ಕರೆ ಹಾಕೊಂಡ್ಬಿಡಮ್ರಿ. ಈಗ ಇಲ್ಲಿ ನೋಡ್ರಿ ನಾನು ಸಕ್ಕರೆ ಹಾಕೋಕ್ಕಿಂತ ಮೊದ್ಲು ನೀರು ಹಾಕೋತೀನಿ ರೀ. ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಇಷ್ಟ ನೀರು ಹಾಕೋತೀನಿ ರೀ. ಒಂದು ಗ್ಲಾಸ್ ಅಥವಾ ಒಂದೂವರೆ ಗ್ಲಾಸ್ ರೀ.
ಸಕ್ರೆ ಸ್ವೀಟ್ ಜಾಸ್ತಿ ಇಷ್ಟಪಟ್ರೆ ಜಾಸ್ತಿನೂ ಹಾಕೋಬೋದ್ರಿ. ನಾನು ಇಲ್ಲಿ ನೋಡ್ರಿ ನೀರಿಗೆ ಒಂದು ಮಿಡಿ ತೊಗೊಂಡೇನ್ರಿ, ಸಣ್ಣದೊಂದು, ಅಂದ್ರೆ ಒಂದು ಸಣ್ಣ ಚರಿಗೆ ಅಂತಾನೆ ಹೇಳ್ಬೋದ್ರಿ. ಈ ಕಡಾಯಿ ಒಳಗೆ ನೀರು ಬತ್ತಿದ ತಕ್ಷಣ ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ ರೀ. ನೋಡ್ರಿ ಇವಾಗ ನೀರು ಹಾಕೋತೀನಿ. ಅದು ಕಡಾಯಿ ಅದನ್ನೇ ತೊಗೊಂಡೇನಲ್ರಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ಕರ್ಕ ಕರ್ಕ ಹತ್ತದ ನೋಡ್ರಿ ಅದು. ಯಾಕಂದ್ರೆ ಬ್ರೆಡ್ಡಿನ ಪುಡಿ ರೀ ಅದು, ಎಣ್ಣೆ ಒಳಗೆ ಫ್ರೈ ಮಾಡಿದ್ರೆ ಪುಡಿ ಬಿಡ್ತಲ್ರಿ ಅದು. ಈ ಕಪ್ಲಿಂತ ನಾನು ಇಲ್ಲಿ ಒಂದು ಕಪ್ ಸಕ್ಕರೆ ಹಾಕೊಂಡಿದ್ದೀನಿ ರೀ. ಎರಡು ಕಪ್ ರೀ ಸಾಕ್ರಿ, ನಮ್ಗೆ ಸ್ವೀಟ್ ಅಂದ್ರೆ ಜಾಸ್ತಿ ಇಷ್ಟ ಇಲ್ರಿ. ಎರಡು ಕಪ್ ಸಕ್ಕರೆ ಹಾಕೊಂಡಿನಿ ರೀ. ಇದು ಸಕ್ಕರೆ ಕರಗ್ಬೇಕ್ರಿ, ನಮ್ಗೆ ಜಾಸ್ತಿ ಪಾಕ ಏನು ಬೇಕಾಗಿಲ್ರಿ, ಬರೀ ಸಕ್ಕರೆ ಕರಗಿದ್ರೆ ಸಾಕ್ರಿ. ಈಗ ಇದು ಸಕ್ಕರೆ ಕರಗೋ ತನಕ ನಾನು ಕುದಿಸ್ಕೋಬೇಕ್ರಿ. ಅಂದ್ರೆ ಒಂದು ಎರಡು ಮೂರು ಕುದಿ ಬರ್ಬೇಕ್ರಿ ಇದು. ಅಲ್ಲಿ ತನಕ ಇದನ್ನ ಕುದಿಸ್ಕೋತೀನಿ ರೀ. ನೋಡ್ರಿ ಈ ರೀತಿ ಈ ಸಕ್ಕರೆ ಪಾಕ ಎಲ್ಲ ಕುದ್ದ ರೆಡಿ ಅಲ್ರಿ. ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ ಹೈ ಫ್ಲೇಮ್ನಾಗ ಇಟ್ಟಿನ್ರಿ ನಾನು. ಬೇಕಂದ್ರೆ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಮಾಡ್ಕೋಬೋದ್ರಿ. ಇದೇನು ಕಾಣಿಸ್ತಲ್ರಿ, ಇದು ಕಡಾಯಿ ಸ್ವಲ್ಪ ನೀರು ಹಾಕ್ಬಿಟ್ಟು ತೊಳೆದಿನ್ರಿ ನಾನು. ಇದು ಅದೇ ಎಣ್ಣೆ ರೀ ಇತ್ತಲ್ರಿ, ಅದನ್ನ ಒಂದು ಸ್ವಲ್ಪ ಇದು ಆತದ ಅಂತ ಹೇಳಿ ಇದು ನೋಡ್ರಿ, ಅದು ಬ್ರೆಡ್ಡಿಂದ ತುಕಡಿ ಹತ್ತಿರೋದು ನೋಡ್ರಿ ಅದು ಕಡಾಯಿ. ಈಗ ನೋಡ್ರಿ ಸಕ್ರಿ ಪಾಕ ರೆಡಿ ಐತ್ ನೋಡ್ರಿ. ನೋಡ್ರಿ ಸಕ್ರೆ ಎಲ್ಲ ಕುದ್ದ್ರಿ. ಈಗ ಇದ ಒಂದ್ ಸ್ವಲ್ಪ ಒಂದ್ ಮೂರ್ನಾಲ್ಕು ಕುದಿ ಬಂದದ್ರಿ. ಈಗ ಸಕ್ರಿ ಕುದ್ಬಿಟ್ಟ ಇಲ್ಲಿ ನೋಡ್ರಿ ಬ್ರೆಡ್ ರೀ. ಇವು ಬ್ರೆಡ್ ಈ ರೀತಿ ಕಟ್ ಮಾಡ್ಕೊಂಡ್ ತೊಗೊಂಡ್ರಿ. ಅದಕ್ಕಿಂತ ಮೊದ್ಲು ಇಲ್ಲಿ ನಾನು ಎರಡು ಇಲೈಚಿ ನೋಡ್ರಿ ಈ ರೀತಿ ಕುಟ್ಟಿ ಬಿಟ್ಟು ತೊಗೊಂಡೇನ್ರಿ. ಈ ಸಿಪ್ಪಿ ಸಮೇತನ ಇಲೈಚಿ ಪುಡಿ ಹಾಕೊಂಡ್ಬಿಡಮ್ರಿ. ಹಾ ಸಿಪ್ಪಿ ಸಮೇತ ಹಾಕಿದ್ರೆ ಇಲೈಚಿ ಫ್ಲೇವರ ಜಾಸ್ತಿ ಇರ್ತದ್ರಿ. ಹಾಗಾಗಿ ನಾನು ಸಿಪ್ಪಿ ಸಮೇತ ಇಲೈಚಿ ಹಾಕೊಂಡೇನ್ರಿ. ಎರಡು ಇಲೈಚಿ ರೀ ಕುಟ್ಟಿ ಹಾಕೊಂಡೇನ್ರಿ. ಇವಾಗ ಫ್ರೈ ಮಾಡಿ ಇಟ್ಟಿರುವಂಥ ಬ್ರೆಡ್ ತೋಸಿನವಲ್ರಿ ಹಾಕೊಂಡ್ಬಿಡಮ್ರಿ. ಇಲ್ಲಿ ಒಂದು ಕಟ್ಟೆ ಮಾಡಿಲ್ಲ ನೋಡ್ರಿ ನಾನು, ಇದೊಂದು ಪೂರ್ತಿಯಾಗಿ ಉಳಿದು ಬಿಟ್ಟದ್ರಿ. ಏನಿಲ್ರಿ, ಅದು ಪಾಕದೊಳಗೆ ಕುದೀತಂದ್ರ ತಾನೇ ನೆಂದು ಬಿಡ್ತದ್ರಿ. ನೋಡ್ರಿ ಇವ ಪಾಕದ ಜೊತೆ ಕುದಿಬೇಕ್ರಿ. ಇದು ಪಾಕ ಎಲ್ಲ ಹಿರ್ಕೋತ ಹಿರ್ಕೋಬೇಕ್ರಿ ಇದು. ಅಲ್ಲಿ ತನಕ ಪಾಕದೊಳಗೆ ಕುದಿಲ್ರಿ ಇವ. ಇಲ್ಲಿ ನೋಡ್ರಿ ಕುದಿಲಿಕತ್ತದ ನೋಡ್ರಿ ಬ್ರೆಡ್ ಮಸ್ತ್ನಾಗಿ. ಈಗ ನೋಡ್ರಿ ನೀರೆಲ್ಲ ಬತ್ಲಿಕತ್ತದ್ರಿ. ಈಗ ಇದಕ್ಕೆ ನಮ್ಗೆ ಬೇಕಾಗಿದ್ದ ಡ್ರೈ ಫ್ರೂಟ್ಸ್ ಹಾಕೋಂಗಿದ್ರ ಹಾಕೋಬೋದ್ರಿ. ನಾನು ಇದಕ್ಕೆ ಒಂದ್ ಸ್ವಲ್ಪ ಬಾದಾಮಿ ಕಟ್ ಮಾಡಿ ಹಾಕೋತೀನಿ ರೀ ನಾನು. ಸ್ವಲ್ಪ ಅವಳ ಅವಳ ಜಜ್ಜಿಬಿಟ್ಟು ಹಾಕೋತೀನಿ ನಾನು ಬಾದಾಮಿ. ನೀವು ಫ್ರೈ ಮಾಡಿ ಹಾಕೋಬೋದು, ನಾ ಫ್ರೈ ಮಾಡಿ ಹಾಕೊಳಂಗಿಲ್ಲ.
ಕವಳ ಕವಳ ಜಜ್ಜುದಂತಾರೆ ನಮ್ಮ ಕಡೆ, ಹಂಗೆ ಮಾಡಿ ಹಾಕೊಳತ್ತೀರಿ ನೋಡ್ರಿ. ಬಾದಾಮಿ ರೀ, ನಾನು ಒಂದು ಸ್ವಲ್ಪ ಈ ರೀತಿ ಜಜ್ಜಿಬಿಟ್ಟು ಹಾಕೊಳತ್ತೀನಿ ನೋಡ್ರಿ. ನಿಮ್ಗೆ ಇಷ್ಟ ಆಗೋದ ಡ್ರೈ ಫ್ರೂಟ್ಸ್ ಏನು ಭೀ ಹಾಕೋಬೋದು ರೀ, ಪಿಸ್ತಾ, ಬಾದಾಮಿ ಇದೆಲ್ಲ. ನಾನು ಬರೀ ಬಾದಾಮಿ ಹಾಕೊಂಡೇನಿ ರೀ. ನೋಡ್ರಿ, ಪಾಕ ಎಲ್ಲ ಚಂದ ಕುದೀತ್ ನೋಡ್ರಿ ಸ್ವೀಟ್. ಈಗ ಇದಕ್ಕೆ ನಾನು ಮತ್ತೇನು ಹಾಕೊಳ್ಳೋದಂತ ತೋರಿಸ್ತೀನಿ ರೀ. ಇನ್ನ ಕುದಿಬೇಕ್ರಿ ಇದು. ಅದ್ರ ಸಲುವಾಗಿ ನೋಡ್ರಿ, ನಾನು ಕೆನೆ ಸಮೇತವಾಗಿ ಕೆನೆ ಸಮೇತ ಹಾಲು ಹಾಕೊಂಡ್ಬಿಡ್ತೀನಿ ರೀ. ಈಗ ಅಷ್ಟೇ ಅವರ ಹಾಲು ಕಾಸಿಟ್ಟಾಳ್ರಿ ನಮ್ಮವ್ವ, ಅದಕ್ಕೆ ಕೆನೆ ಸಮೇತ ಹಾಲು ಹಾಕೊಂಡೇನ್ರಿ. ಎರಡು ಕಪ್ ಹಾಲು ಹಾಕೊಂಡೇನ್ರಿ ನಾನು. ಈ ಹಾಲಿನೊಳಗೆ ಒಂದು ಸ್ವಲ್ಪ ಕುದಿಲ್ರಿ ಇದು. ಅಂದ್ರೆ ಹಾಲಿನ ಫ್ಲೇವರ್ ಇದ್ರೆ ಇನ್ನೂ ಮಸ್ತ್ನಾಗ ಆಗ್ತದೆ ಸ್ವೀಟ್ ರೆಸಿಪಿ. ಅದ್ರ ಸಲುವಾಗಿ ನಾನಿಲ್ಲಿ ಎರಡು ಕಪ್ ಹಾಲು ಹಾಕೊಂಡೇನ್ರಿ, ಜಾಸ್ತಿ ಏನು ಹಾಕೊಂಡಿಲ್ರಿ. ಅದು ಕೆನೆ ಸಮೇತ ಹಾಕೊಂಡಿ ನೋಡ್ರಿ. ಫುಲ್ ಕ್ರೀಮ್ ಕ್ರೀಮ್ ಥರ ಆಗ್ಬಿಡ್ತದೆ ರೀ. ಹಾಗಾಗಿ ನಾನು ಈ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಭಾಳ ಚಲೋ ಆಗ್ತದೆ ಇದು ಸ್ವೀಟ. ಒಂದು ಸಾರಿ ಮಾಡಿದ್ರಿ ಅಂತಂದ್ರೆ ಮನೆಯವರೆಲ್ಲ ಮತ್ತೆ ಮತ್ತೆ ಮಾಡ್ರಿ ಅಂತ ಕೇಳ್ತಾರೆ, ಅಷ್ಟ ಟೇಸ್ಟಿಯಾಗಿ ಬರ್ತದೆ ಇದು. ನಮ್ಮ ಸಮೋಸ ಅಲ್ಲಿಂದ ಬರೋ ಹೊತ್ತಿಗೆ ಮಾಡಿರ್ತೀನಿ ರೀ. ನಮ್ಮ ಸಮೂಹ ಈ ರೀತಿ ಸ್ವೀಟ್ ರೆಸಿಪಿಗಳಂದ್ರೆ ನನಗೆ ಭಾಳ ಇಷ್ಟ ರೀ. ಖಾರದ ಯಾವುದು ತಿನ್ನಂಗಿಲ್ಲ ರೀ. ಈ ರೀತಿ ಸ್ವೀಟ್ ರೆಸಿಪಿ ಮಾಡಿಟ್ನಂದ್ರೆ ಭಾಳ ಇಷ್ಟಪಡ್ತಾನೆ ರೀ ನಮ್ಮ ಸಮೂಹ ಅಂತ. ಇಲ್ಲಿ ನೋಡ್ರಿ, ಉಳಿದಿರೋ ತೋಸ್ಲಿಂತ ನಾವ ತಿಂತಿದ್ದಿಲ್ಲ ಮನ್ಯಾಗಪ್ಪ ಅಂದ್ರೆ ಸುಮ್ಮನೆ ವೇಸ್ಟ್ ಆತೈತ್ರಿ. ಅದನ್ನು ನೋಡ್ರಿ, ಈ ರೀತಿ ಸ್ವೀಟ್ ಮಾಡಿದ್ರೆ ಎಲ್ಲರೂ ತಿಂತಿರ್ತಾರೆ ನೋಡ್ರಿ. ಎಷ್ಟು ಚಂದಾಗ್ಯದ ನೋಡ್ರಿ ಸ್ವೀಟ್ ಅಂತ. ನೋಡ್ಲತ್ರ ಹಂಗೆ ಬಾಯಾಗ ನೀರು ಕಡಿಬೇಕ್ರಿ. ಇದಕ್ಕೆ ನೋಡ್ರಿ, ಇದು ಫುಲ್ ಕ್ರೀಮ್ ಥರ ಕಾಣಿಸಕತ್ತದ ರೀ. ಅಷ್ಟು ಭಾರಿ ಬಂದ್ರಿ ಇದಂತೂ. ನೀವು ಕೂಡ ಒಂದ್ಸರ್ತಿ ಈ ರೀತಿ ಟ್ರೈ ಮಾಡಿರಿ. ನೋಡ್ರಿ, ಇದು ಎಷ್ಟೊಂದು ಸಾಫ್ಟಾಗಿ ಎಷ್ಟೊಂದು ಜ್ಯೂಸಿಯಾಗಿ ಬಂದದ್ರಿ ಇದು ಸ್ವೀಟ್ ಅಂತ. ವಾವ್, ನೋಡ್ರಿ, ಇದ್ರ ಮುಂದೆ ಯಾವುದೇ ಗುಲಾಬ್ ಜಾಮೂನ್ ಕೂಡ ಫೇಲ್ ರೀ, ಅಷ್ಟು ಮಸ್ತ್ನಾಗ ಬಂದ್ರಿ ಇದಂತೂ. ಇಲ್ಲಿ ನೋಡ್ರಿ, ಈಗ ನಮ್ಮ ಸಮೃದ್ಧಿಗೆ ಎತ್ಕೊಂಡವ್ರ ಯಾರಂತ ನಾನು ಹೇಳ್ತೀನಿ ರೀ. ಇದು ನನ್ನ ನಿನ್ನೆ ವಿಡಿಯೋಸ್ ರೀ. ಇದು ಒಂದು ಸ್ವಲ್ಪ ಅಷ್ಟೇ ಸೂಟ್ ಮಾಡಿದ್ರಿ ನಾನು ವಿಡಿಯೋ. ಯಾಕಂತಂದ್ರೆ ನನಗೆ ಯಾರಾದರೂ ಮನೆಗೆ ಬಂದಾಗ ನನಗೆ ವಿಡಿಯೋಸ್ ಮಾಡೋಕೆ ಆಗಂಗಿಲ್ಲ ರೀ. ಒಂದು ಸ್ವಲ್ಪ ಭಯ ರೀ ನನಗೆ ಯಾರ್ಯಾರೇ ಮನೆಗೆ ಬಂದಾಗ ವಿಡಿಯೋಸ್ ಮಾಡೋಕೆ. ನಾನು ವಿಡಿಯೋಸ್ ಮಾಡಲಿಲ್ಲ ರೀ. ಈಗ ನೋಡ್ರಿ, ಅಲ್ಲೇ ನಮ್ಮ ಸಮೃದ್ಧಿಗೆ ಎತ್ಕೊಂಡರಲ್ರಿ, ಅವ್ರು ಯಾರಂತಂದ್ರೆ ನಮ್ಮ ಅತ್ತಿರಿ ಅವ್ರ. ಮತ್ತು ಇಲ್ಲೇ ನಮ್ಮ ಯಜಮಾನ್ರ ಪಕ್ಕ ಕುಂತಾರಲ್ರಿ, ಇವರು ನಮ್ಮ ಮಾವ ನೋಡ್ರಿ. ಇವ್ರ ಹುಣ್ಚಿ ಅಡಿಗಿಲ್ರಿ, ಅಂದ್ರೆ ಇಲ್ಲೇ ಗೊಬ್ಬರ ಹತ್ರಕ್ಕೆ ಬರ್ತದ್ರಿ ಹುಣ್ಚಿ ಅಡಿಗಿಲ್ಲ ಅಂತೇಳಿ. ಹುಣ್ಚಿ ಅಡಿಗಿಲ್ದವ್ರಿ ನಮ್ಮ ಅತ್ತೆ ಮಾವ ಇವರು. ಅಂದ್ರೆ ನಮ್ಮ ಅತ್ತಿರಲ್ರಿ, ಅಂದ್ರೆ ನಮ್ಮ ಯಜಮಾನ್ರು ಸಣ್ಣಮ್ಮಾರಿ ಇವ್ರ, ನಮ್ಮ ಅತ್ತಿ ತಂಗಿ ರೀ ಇವ್ರು. ಅವರು ನಮ್ಮ ಅತ್ತಿ ತಂಗಿ, ನಮ್ಮ ಮಾವ ನೋಡ್ರಿ ಅವರು. ಈಗ ಸದಾ ಊರಿಗೆ ತಯಾರಾಗ್ಯಾರಿ ಅವ್ರ, ಊರಿಗೆ ಹೋಗ್ಲಿಕತ್ತಾರ.
ಊರಿಗೆ ಹೋಗ್ತಿರ್ಬೇಕಾದ್ರೆ ಅಷ್ಟೇ ನಾನು ಒಂದು ಸ್ವಲ್ಪ ಮೊಬೈಲ್ ಸುಮ್ಮ ಕೈಯಾಗ ಹಿಡ್ದಂಗೆ ಹಿಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಅಷ್ಟೇ ವಿಡಿಯೋ ಮಾಡೀನಿ ರೀ. ನಮ್ಮ ಅತ್ತೆ ನೋಡ್ರಿ ಇಲ್ಲಿ ಅವಾಗ ಹೇಳಕ್ಕೆ ಹೊಂಟಾರಿ ಅವ್ರು, ನಾವು ಹೋಗ್ತೀವ ಅಂತ ಹೇಳ್ಬಿಟ್ಟು. ಸಮೃದ್ಧಿಗೆ ಒಂದು ದೊಡ್ಡ ಗಿಫ್ಟ್ ತೊಗೊಂಬಂದಾರಿ. ಸಮೃದ್ಧಿಗೆ ಏನು ಗಿಫ್ಟ್ ತೊಗೊಂಬಂದಾರಂತ ಅದನ್ನು ನಾನು ತೋರಿಸ್ತೀನಿ ರೀ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಸಮೃದ್ಧಿಗೆ ಒಂದು ದೊಡ್ಡ ಗಿಫ್ಟ್ ತೊಗೊಂಡ ಆಯಿ ಮುತ್ತೆ ಬಂದಾರ್ರಿ. ಆಯಿ ಮುತ್ತೆ ಬಂದ ಮೊಮ್ಮಗಳಿಗೋಸ್ಕರ ಏನು ಗಿಫ್ಟ್ ತಂದಾರಂತ ಎಲ್ಲರೂ ಕೂಡ ನೋಡ್ರಿ ನೀವು ಏನು ತಂದಾರ ಆಯಿ ಮುತ್ತೆ ಗಿಫ್ಟ್ ಅಂತೇಳಿ. ಈಗ ಸದಾ ಊರಿಗೆ ತಯಾರಾಗ್ಯಾರ. ಅದ್ರಾಗ ಮಳೆ ಒಂದು ಸಾಕು ಮಾಡಿಬಿಟ್ಟದ್ರಿ ನಮ್ಮ ಕಡೆಗೆ ಅಂತರ ಮಳೆ ಜಿಂದ್ರ ಮಳೆ ರೀ ಜೋರಾಗಿ. ನಮ್ಮ ಅತ್ತಿ ನೋಡ್ರಿ ಸಮೃದ್ಧಿಗೆ ಮುದು ಹೋಗ್ತೀನಮ್ಮ ಅಂತೇಳಿ ಹಾಯ್ ಮಾಡಿ ಹೋಗ್ಲಕತ್ತಾರ್ರಿ ಅವ್ರ. ಈಗ ಊರಿಗೆ ನಡ್ದಾರ್ರಿ.
ಈಗ ನೋಡ್ರಿ ಫ್ರೆಂಡ್ಸ, ಸ್ವೀಟ್ ರೆಸಿಪಿ ಮಸ್ತ್ ಆಗೈತ್ರಿ. ಆದರೆ ನಾನು ತಿನ್ಲಿಲ್ಲ, ಸುಮ್ಮನೆ ಒಂದು ಸ್ಪೂನ್ ಟೇಸ್ಟ್ ಮಾಡಿದ್ರಿ ಅಷ್ಟೇ. ಯಾಕಂದ್ರೆ ಫುಲ್ ಜಾಸ್ತಿ ಎಣ್ಣೆ ಒಳಗೆ ಫ್ರೈ ಆಗಿರ್ತಾವಲ್ರಿ ಅವ, ಹಾಗಾಗಿ ನಾನು ಏನು ತಿನ್ನಂಗಿಲ್ಲ ನಾನು ಎಣ್ಣೆ ಒಳಗೆ ಫ್ರೈ ಮಾಡಿದೆಲ್ಲ. ಅದಕ್ಕೆ ಸಮುಗ ಮತ್ತು ಮನೆಯವ್ರಿಗೆ ಎಲ್ಲರಿಗೆ ಆತಂತೇಳಿ ಮಾಡಿಟ್ಟಿನಿ ರೀ. ಆದರೆ ನಾನು ಮಾತ್ರ ಸುಮ್ಮ ಟೇಸ್ಟ್ ಸಲುವಾಗಿ ಒಂದು ಸ್ಪೂನ್ ಅಷ್ಟೇ ತಿಂದ್ರಿ, ಮತ್ತು ನೋಡಮ್ಮ ಹೆಂಗಾಗ್ಯದ ಅಂತ ಹೇಳ್ಬಿಟ್ಟು ನಾನೇನು ತಿನ್ಲಿಲ್ಲ ರೀ ಅಷ್ಟೊಂದು. ಆದ್ರೆ ಟೇಸ್ಟ್ ನೋಡೋದ್ನಲ್ರಿ ಮಸ್ತ್ನೇ ಆಗೈತ್ರಿ. ನೀವು ಕೂಡ ಆ ರೀತಿ ಒಮ್ಮ ಮನೆಯೊಳಗೆ ತಂದಿರೋ ತೋಸ್ಗಳ ಸುಮ್ಮನೆ ವೇಸ್ಟ್ ಆಗಿದವಪ್ಪ ಅಂದ್ರೆ ನೀವು ಕೂಡ ಆ ರೀತಿ ಒಮ್ಮ ಸ್ವೀಟ್ನ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತದೆ ರೀ. ಮತ್ತು ಈಗಾಗಲೇ ನಿಮ್ಗೆ ತಮ್ಮನೇ ಮತ್ತು ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ರೀ. ಮತ್ತು ಈಗ ನೋಡಿದ್ರಲ್ರಿ ಅತ್ತೆ ಮಾವ ಬಂದಿದ್ರು ಅಂತೇಳಿ ಅವರ ಊರಿಗೆ ಹೋಗಿರೋದನ್ನು ನೋಡಿದ್ರಿ. ಅದನ್ನು ಒಂದು ಸ್ವಲ್ಪ ಆದರೆ ನಾನು ಆ ವಿಡಿಯೋಸ್ ಯಾರಾದರೂ ಬಂದಾಗ ವಿಡಿಯೋಸ್ ಮಾಡ್ಬೇಕಂತ ಅನ್ಕೋತೀನಿ ರೀ. ಆದರೆ ಏನೋ ಒಂದು ಸ್ವಲ್ಪ ಭಯ ರೀ, ಏನಂತಾರೋ ಏನಿಲ್ಲೋ ಅನ್ನಂಗೆ ಆಗ್ಬಿಡತ್ತೆ. ಅದಕ್ಕೆ ಅದ್ರ ಸಲುವಾಗಿ ನಾನು ಯಾರೇ ಬಂದರೂ ಕೂಡ ಜಾಸ್ತಿ ನಾನು ವಿಡಿಯೋಸ್ ಮಾಡ್ಲಾಕ ಹೋಗಂಗಿಲ್ಲ ರೀ. ಆದರೂ ಕೂಡ ಒಂದು ಸ್ವಲ್ಪ ವಿಡಿಯೋಸ್ನ ಮಾಡ್ಕೊಂಡ್ರಿ ನಮ್ಮ ಅತ್ತಿ ಮಾವ ಹೋಗ್ಬೇಕಾದ್ರೆ ಅವ್ರು ನಮ್ಮ ಮಾವ ಅವ್ರು ನೋಡ್ಲಾರ್ದಂಗೆ ನಾ ಸುಮ್ಮನೆ ಒಂದು ಸ್ವಲ್ಪ ಸ್ವಲ್ಪ ಮೊಬೈಲ್ ಹಿಡಿದ್ಬಿಟ್ಟು ಒಂದು ಸ್ವಲ್ಪ ವಿಡಿಯೋಸ್ ಮಾಡಿದ್ರಿ ಅಷ್ಟೆ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ ನಾನು. ಮತ್ತು ಮೊಮ್ಮಗಳಿಗೋಸ್ಕರ ನಮ್ಮ ಅತ್ತೆ ಮಾವ ಏನು ಗಿಫ್ಟ್ ತಂದಾರಂತನೂ ನಾನು ತೋರಿಸ್ತೀನಿ ರೀ ನಿಮ್ಗೆ. ಗಿಫ್ಟ್ ತೊಗೊಂಬಂದಾರೆ ಅವ್ರಂತ. ಅವ್ರಿಗೆ ಇಷ್ಟು ದಿವಸ ಬರ್ಬೇಕಂತಂದ್ರೆ ಬರೋಕ್ಕಾಗಿರ್ಲಿಲ್ಲ ರೀ. ಅದ್ರೊಳಗೆ ನಮ್ಮ ಸಮೃದ್ಧಿಗೆ ಬೇರೆ ಹುಷಾರು ಇದ್ದಿದ್ದಿಲ್ಲಲ್ರಿ, ಅಡ್ಮಿಟ್ ಇದ್ದೇವಲ್ರಿ ಒಂದು ನಾಲ್ಕೈದು ದಿವಸ. ಅದ್ರ ಸಲುವಾಗಿ ಅವಾಗೂ ಬರೋದಾಗಿಲ್ವ, ಮತ್ತು ಈಗನೂ ಆಕಿ ತೊಟ್ಲು ಕಾರ್ಯಕ್ರಮಕ್ಕೂ ಬರೋದಾಗಿಲ್ಲ ಅಂಥೇಳಿ ಎರಡೂ ಆತವಂತ ಅನ್ಕೊಂಡ ಮಾತಾಡ್ಸ್ದಂಗೂ ಆತದ, ಮತ್ತು ಸಮೃದ್ಧಿಗೆ ಗಿಫ್ಟ್ ತೊಗೊಂಬಂದಂಗೆ ಅಂತೇಳಿ ಬಂದಾರ್ರಿ ಅವ್ರು. ನಿನ್ನೆ ಮಳೆ ಒಂದು ಜಾಸ್ತಿ ರೀ, ಎಲ್ಲ ಕಡೆಗೂ ಮಳೆ ಆಗಿಬಿಟ್ಟದ್ರಿ. ಮಳೆ ಬಂತಂತ್ರಿ, ಹೊಲದೊಳಗೆ ಏನು ಕೆಲಸ ಇರಲಿಲ್ಲ ರೀ. ಅದ್ರ ಸಲುವಾಗ ಬಂದಿದ್ರಿ ಅತ್ತಿ ಮಾವ. ಸಮೃದ್ಧಿಗೆ ದೊಡ್ಡ ಗಿಫ್ಟ್ ತೊಗೊಂಬಂದಾರ್ರಿ ಅವ್ರ. ಅದೇನು ಗೋಲ್ಡ್ ಗಿಫ್ಟಾ ಅಥವಾ ಬೆಳ್ಳಿ ಗಿಫ್ಟಾ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೀವು ನೋಡಿದ್ರೆ ಗೊತ್ತಾಗ್ತೀರಿ ಏನು ಗಿಫ್ಟ್ ತೊಗೊಂಬಂದಾರ ಅವರ ಆಯಿ ಮುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ರಿ ಈ ಕವರ್ ಒಳಗದ ರೀ ಅವ್ರ ಆಯಿ ಮುತ್ತೆ ತೊಗೊಂಬಂದಿರೋ ಗಿಫ್ಟ ಗೋಲ್ಡಾ ಅಥವಾ ಬೆಳ್ಳಿ ಮತ್ತು ಏನದ ಅಂತ ಹೇಳಿ ನೋಡಮ್ರಿ. ಈಗ ಕವರ್ ರೀ. ಹ್ಞೂ ಮೊದ್ಲ ಒಂದೊಂದಾಗಿ ತೋರ್ಸ್ಕೊಂತ ಬರ್ತೀನಿ ರೀ ನಾನು. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿಗೆ ಅಂಗಿ ತೊಗೊಂಬಂದಾರ್ರಿ. ತೊಟ್ಲ ಕಾರ್ಯಕ್ರಮಕ್ಕೆ ತೊಗೊಂಬರ್ತಾರಲ್ರಿ ಅಂಗಿ, ಹಾಗಾಗಿ ಅಂಗಿ ಚಂದ ಅದ ರೀ. ಇದಕ್ಕೆ ನೋಡ್ರಿ ಇಷ್ಟ ಸಣ್ಣಗೀಗ ಚಂದ ನೆಗಿ ತೋಳದೆಲ್ಲ ಬಂದವ್ರಿ. ಎಷ್ಟು ಚಂದ ಅವ ನೋಡ್ರಿ ತೋಳುಗಳು, ಅಂಗಿ ಅಂತರ ಚಂದ ಅದ ರೀ.
ಡೈಲಿ ಯೂಸಿಗಂತೂ ಮಸ್ತ್ನಾಗ ಅದ ರೀ ಅಂಗಿ. ಇದು ಹಾಕಿದ್ರೆ ಭಾರಿ ಕಾಣಿಸ್ತಾಳ್ರಿ ನಮ್ಮ ಸಮೃದ್ಧಿ. ನಿನ್ನೆ ಹಾಕಿದ್ದು ರೀ ಅತ್ತಿ ಬಂದಾಗ ಅವ್ರು ಹಾಕಿದ್ರು ರೀ ಅವ್ರ ಅತ್ತಿ. ಹ್ಞೂ ಇದು ಅಂಗಿ ರೀ, ಚಂದ ಅದ ರೀ ಅಂಗಿ ಅಂತೂ ಮಸ್ತ್ ಮೆತ್ತಗಂದ್ರೆ ಮೆತ್ತಗದ ರೀ ಅಂಗಿ, ಫುಲ್ ಸಾಫ್ಟ್ ಆಗ್ಯದ ರೀ. ಡೈಲಿ ಯೂಸ್ ಮಾಡೋಕೆ ಭಾಳ ಚಲೋ ಅದ ರೀ. ಮತ್ತು ಇಲ್ಲೇ ನೋಡ್ರಿ ಬ್ಲೌಸ್ ಪೀಸ್ ರೀ, ಅಂದ್ರೆ ಅಂಗಿ ಕುಲಾಯಿ ಅಂತ ಹೇಳ್ತಾರೆ ನಮ್ಮ ಕಡೆಗೆ. ಹಾಗಾಗಿ ಈಗ ಅಂಗಿ ತಂದಾರಲ್ರಿ, ಅದ್ರ ಸಂಗಟ ಎರಡ ಜಂಪರ್ ಪೀಸ್ ತರ್ತಾರೆ ನಮ್ಮ ಕಡೆಗೆ ಅಂತಂದ್ರೆ ಇವ ಜಂಪರ್ ಪೀಸ್ ತೊಗೊಂಬಂದಾರ ಎರಡ. ಮತ್ತು ಇಲ್ಲಿ ನೋಡ್ರಿ ಅವರ ಆಯಿ ಮುತ್ತೆ ತೊಗೊಂಬಂದಿರುವಂಥ ಗೋಲ್ಡ್ ಬೆಳ್ಳಿ ಗಿಫ್ಟು ಏನದ ಅಂತ ನೋಡ್ರಿ. ಈಗ ನನ್ನ ಕವರ್ ಬಿಚ್ಚಿ ತೋರಿಸ್ತೀನಿ ರೀ ಇವಾಗ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿಗೆ ಅವ್ರ ಆಯಿ ಮುತ್ತೆ ಚೈನಾ ತೊಗೊಂಬಂದಾರ್ರಿ, ಬೆಳ್ಳಿ ಚೈನಾ ನೋಡ್ರಿ. ಫುಲ್ ಗೆಜ್ಜೆ ಚೈನಾ ಅವರಿ ಇವ, ಫುಲ್ ಒಂದೇ ಸಮನ ಆವಾಜ್ ಮಾಡಕತ್ತಾವ್ರಿ. ಈಗ ಸದ್ಯ ನಮ್ಮ ಸಮೃದ್ಧಿಗೆ ಬರ್ತಾವ್ರಿ, ಒಂದು ಸ್ವಲ್ಪ ಅಷ್ಟೇ ದೊಡ್ಡವಾಗ್ತಾವ್ರಿ, ಏನಿಲ್ಲ ಬರ್ತಾವ್ರಿ. ಒಂದು ಸ್ವಲ್ಪ ಏನಾದರೂ ದಾರ ಗೀರ ಕಟ್ದೇವು ಅಂತಂದ್ರೆ ಏನು ಹುಚ್ಚು ಬೀಳಂಗಿಲ್ಲ ರೀ. ನಿನ್ನೆ ಹಾಕಿದ್ರಿ ಅತ್ತೆ, ಹಾಕಿದಾಗ ಚಂದಾಗಿವ್ರಿ, ಅಳತೀನೇ ಆಗ್ಯಾವ್ರಿ, ಆಕಿನ ಕಾಲು ತಕ್ಕ ಆಗಿಬಿಟ್ಟವ್ರಿ ನೋಡ್ರಿ. ಈಗ ಬೆಳ್ಳಿ ಚೈನ ರೀ, ಬೆಳ್ಳಿ ಚೈನಾ ಮತ್ತು ಆಕಿಗೆ ಅಂಗಿ ಕುಲಾಯಿ ತೊಗೊಂಬಂದಾರಿ ಅತ್ತಿ ಅಂತಂದ್ರೆ. ಅವರ ಆಯ್ ನಮ್ಮ ಸಮೃದ್ಧಿ ಆಯಿ ಮುತ್ತೆ ನೋಡ್ರಿ, ಅವ್ರ ಆಯಿ ಮುತ್ತೆ ತೊಗೊಂಬಂದಾರ ನೋಡ್ರಿ. ನಮ್ಮ ಸಮೃದ್ಧಿ ಚೈನಾ ಯಾವ ರೀತಿ ಅನ್ನಿಸ್ದು ಅಂತೇಳಿ ನೀವು ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಈಗಂತೂ ಆಗಿನ ಕಾಲ ಹಾಕಿದ್ರೆ ಭಾಳ ಚಂದ ಅನ್ಸಕತ್ತವ್ರಿ, ಆದ್ರೆ ಇನ್ನೂ ನಡೆಯೋ ಮತ್ತಿಗೆ ಭಾಳ ಚಂದ ಕಾಣಿಸ್ತಾವ್ರಿ. ಯಾಕಂದ್ರೆ ಗೆಜ್ಜೆ ನೋಡ್ರಿ ಒಂದೇ ಸಮನ ಸಪ್ಪಳ ಮಾಡ್ತಾವಲ್ರಿ, ಹಾಗಾಗಿ ಆಕಿ ನಡ್ಲಿಕತ್ತವ ಅಂದ್ರೆ ಇನ್ನೂ ಚಂದ ಅನಿಸ್ತಾವ್ರಿ ನೋಡ್ರಿ. ನೋಡಿದ್ರಲ್ರಿ ನಮ್ಮ ಅತ್ತೆ ಮಾವ ತಂದಿರೋ ಗಿಫ್ಟು ಮತ್ತು ನಮ್ಮ ಸಮೃದ್ಧಿಗೆ ಅವರ ಆಯಿ ಮುತ್ಯ ತೊಗೊಂಬಂದಿರುವಂಥ ಗಿಫ್ಟ್ ನೋಡ್ರಿ. ಎಲ್ಲೋ ಬಿತ್ರಪ್ಪ ಇನ್ನೊಂದು ನಮ್ಮ ಸಮೃದ್ಧಿಗೆ ಈಗ ಬಂದಿರೋ ಗಿಫ್ಟ್ ನೋಡ್ರಿ ಇದು, ಅಂಗಿ ಕುಲಾಯಿ ಮತ್ತು ಬೆಳ್ಳಿ ಚೈನ್ ರೀ. ಫ್ರೆಂಡ್ಸ, ಇವತ್ತಿನ ವಿಡಿಯೋಸ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಇವತ್ತಿನ ವಿಡಿಯೋಸ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಮತ್ತೆ ಸಿಗ್ತೀನಿ ನಾಳೆ ಹೊಸ ವಿಡಿಯೋದೊಂದಿಗೆ. ಎಲ್ಲರಿಗೂ ನಮಸ್ಕಾರ ರೀ.